ನಮಸ್ಕಾರ ರೈತ ಬಾಂಧವರಿಗೆಲ್ಲರಿಗೂ. ನೋಡ್ಬೋದು, ಇವತ್ತಿಗೆ ನಾವು ಸಸಿ ನಾಟಿ ಮಾಡಿ ಐದು ದಿನ ಆಗಿರೋದ್ರಿಂದ ಪಪ್ಪಾಯ ಪಂದ್ರ ಮಾಡಿದ್ದೀವಿ. ಐದನೇ ದಿನಕ್ಕೆ ಈ ಬಡ್ಡಿ ಕೊಳೆ ರೋಗ ಬರಬಾರ್ದು ಅನ್ನೋ ಕಾರಣಕ್ಕೆ ಮುಂಜಾಗ್ರತವಾಗಿ ನಾವು ಔಷಧಿನ ಡ್ರಂಚ್ ಮಾಡಿಸ್ತಾ ಇದ್ದೀವಿ. ಅದ್ರ ಜೊತೆಗೆ ಇದು ಎಚ್ ರೂಟ್ ಅಂತೇಳಿ ಈ ಪ್ರಾಡಕ್ಟ್ ಒಂದು ಸ್ವಲ್ಪ ಬೇರೆ ಜಾ ಜಾಸ್ತಿ ಬರಲಿ ಅದರ ಅಂತೇಳಿ ಬೇರೆ ಬೆಳವಣಿಗೆಗೋಸ್ಕರ ಎಚ್ ರೂಟ್ ಕೂಡ ಅದರಲ್ಲಿ ಮಿಕ್ಸ್ ಮಾಡ್ತಾಯಿದ್ದೀವಿ. ಡೆವಲಪ್ಮೆಂಟ್ ಸ್ವಲ್ಪ ಫಾಸ್ಟ್ ಆಗಲಿ ಅಂತ, ಬಿಸಿಲು ಜಾಸ್ತಿ ಐತಲ್ಲ ಹಾಗಾಗಿ. ಬ್ಲ್ಯಾಕ್ ಕೋಡ್ ಇರೋರು ಬ್ಲ್ಯಾಕ್ ಕೋಡ್ ಕೂಡ ನೀವು ಅದನ್ನು ಎಚ್ ರೂಟ್ ಬದಲಾಗಿ ಬ್ಲ್ಯಾಕ್ ಕೋಡನ್ನ ಇದು ಮಾಡ್ಬೋದು, ಮಿಕ್ಸ್ ಮಾಡ್ಬೋದು. ಸಿ ಒ ಸಿ ಕಲಸಿದ್ದೀನಿ. ಇದು ಮುಂಜಾಗ್ರತವಾಗಿ ಮಾಡೋ ಅಂಥದ್ದು. ನಾವು ಆರ್ಗಾನಿಕ್ ಅಂತ ಹೇಳಿದ್ರೂ ನಿಮಗೆ ಹಾಂ ಮುಕ್ಕಾಲು ಪರ್ಸೆಂಟ್ ಆರ್ಗಾನಿಕ್ ಇರುತ್ತೆ, ಕಾಲು ಪರ್ಸೆಂಟ್ ಮಾತ್ರ ಕೆಮಿಕಲ್ಲು. ಯಾಕಂದರೆ ಕೆಮಿಕಲ್ ಭಾಳ ಅವಶ್ಯಕತೆ ಇದ್ದೇ ಇರುತ್ತೆ. ಹಾಗಾಗಿ ಕೆಲವೊಂದು ರೋಗಗಳಿಗೆ ಆರ್ಗಾನಿಕ್ ಒಳಗಡೆ ಇಲ್ಲದ ಕಾರಣ ನಾವು ಕೆಮಿಕಲ್ ಒಳಗಡೆ ನಾವು ಸ್ವಲ್ಪ ಕೆಲವೊಂದು ರೋಗನ ಕಂಟ್ರೋಲ್ ಮಾಡ್ಕೋಬೇಕಾಗುತ್ತೆ. ಹಾಗಾಗಿ ಬನ್ನಿ ಮತ್ತು ಔಷಧಿ ಕಲಸೋದನ್ನ ನೋಡೋಣ. ಈ ಒಂದು ಪ್ರಾಡಕ್ಟ್ ಬೇಕಾದರೆ ನಮ್ಮ ಕಡೆ ಸಿಗ್ತವೆ ರೈತರು ತರಿಸ್ಕೋಬೋದು. ತುಂಬ ಎನರ್ಜಿ ಇರುತ್ತೆ, ನಿಮಗೆ ಕಡಿಮೆ ಖರ್ಚಲ್ಲಿ ಈ ಬೆಳೆನ ಮಾಡ್ಬೋದು. ಯಾವುದೇ ಬೆಳೆ ಆದ್ರೂ ಕೆಲವೊಂದು ಪ್ರಾಡಕ್ಟ್ ನಮ್ಮ ಕಡೆಯಿಂದ ತರಿಸ್ಕೊಳ್ರಿ. ಇನ್ನು ಕೆಲವೊಂದು ನೀವು ಕೆಮಿಕಲ್ ಅಂಗಡಿಯಾಗ ಹೇಳ್ತೀವಿ ಅವ್ನ ತಗೋಬೋದು, ತುಂಬ ಹೆಲ್ಪ್ ಆಗ್ತವೆ. ಕಲಸು ಹಿಂಗೆ ತಿರುವಕ್ಕೆ ಮುದ್ದೆ ತಿರುತ್ತಿಯಲ್ಲ ಹಂಗೆ ಹಿಂಗೆ ಉಲ್ಟ ಉಲ್ಟ ಉಲ್ಟ, ಹ್ಞೂ ಹಂಗೆ ಜಲ್ದಿ ಕಲಿತದೆ. ರಿವರ್ಸ್ ಹೋಗ್ಬಾರ್ದು, ಒಂದೇ ಸೈಡ್ ಹಂಗೆ ಹ್ಞೂ ಹಂಗೆ ಕಲ್ಸ್ಬೇಕು ಅಕ್ಕೆಂತ ಅಕ್ಕೆಂತ. ನೋಡಿರಿ, ಎಚ್ ರೂಟ್ ಇದು ಪ್ರಾಡಕ್ಟ್, ಇದನ್ನ ಕಲಿಸ್ತಾ ಇದ್ದೀವಿ. ಸ್ವಲ್ಪ ಗಿಡನ ಸ್ವಲ್ಪ ಎನರ್ಜಿ ಬರಲಿ, ಬೇರು ಚೆನ್ನಾಗಿ ಬರಲಿ ಅನ್ನೋ ಕಾರಣಕ್ಕೆ ಈ ಥರ ಕಾಲು ಕೆ ಜಿ ಒಂದು ಸಿವಸಿನ ಹಾಕಿದ್ದೀನಿ ಇನ್ನೂರು ಲೀಟ್ರಿಗೆ. ನೋಡ್ಬೋದು, ಬ್ಯಾರ್ಲಿಗೆ, ದೊಡ್ಡ ಬ್ಯಾರ್ಲಿಗೆ ಇನ್ನೂರು ಲೀಟ್ರಿಗೆ ಕಾಲು K G C O C, ಅರ್ಧ K G H root mix ಮಾಡಿ ಹಾಕೋದ್ರಿಂದ ಮತ್ತು ಒಂದು ಹದಿನೈದು ದಿನ ನಾವು ಯಾವುದೇ ಒಂದು ಎನರ್ಜಿ ಪ್ರಾಡಕ್ಟ್ನ ಕೊಡೋ ಅವಶ್ಯಕತೆ ಇರೋಲ್ಲ. ಈ ಸದ್ಯ ನಾವು ಒಂದು ಮೂರು ತಿಂಗಳು ಇದೇ ಥರ ಒಂದು ಲಿಕ್ವಿಡಲ್ಲೇ ಈ ಗಿಡನ ಬೆಳೆಸೋಂಥ ಕೆಲಸ ಮಾಡ್ತೀವಿ. ಯಾವುದೇ ಗಟ್ಟಿ ಗೊಬ್ಬರ ಕೊಡಲ್ಲ ರೈತರು ಇಲ್ಲಿ. ಬಿಟ್ರೆ ಹಂಗೆ ಡಾಂಬರ್ ಆದಂಗೆ ಹಾಕತ್ತದು, ಗಟ್ಟಿ ಉಂಡೆ ಆದಂಗೆ.
ಹ್ಞೂ
ಸ್ವಲ್ಪ ಸ್ವಲ್ಪ ಹಂಗೆ ರವೆ ಥರ ಬಿಟ್ಕೊಂತ ಕಲಸ್ಬೇಕು.
ಹ್ಞೂ ಹ್ಞೂ.
ಬನ್ನಿ, ಡ್ರಂಚ್ ಮಾಡೋದು ಯಾವ ಥರ ಮಾಡ್ತಾರಂತ ಅದನ್ನು ವಿಡಿಯೋ ನಿಮಗೆ ತೋರಿಸ್ತೀನಿ. ಭಾಳ ಹೆಲ್ಪ್ ಆಗ್ಬೋದು ನಮ್ಮ ರೈತರು ಎಲ್ಲರಿಗೆ ಅಂತ. ನಿಮ್ಮ ಹೊಲಕ್ಕೆ ನೀವೇ ಡಾಕ್ಟ್ರ್ ಆಗ್ಬೇಕು ರೈತರೆ. ನಾನು ಹೆಂಗೆ ಡಾಕ್ಟ್ರ್ ಆಗಿದ್ದೀನೋ ನನ್ನ ಪ್ರಾಕ್ಟಿಕಲ್ ನಾಲೆಡ್ಜಿಂದ, ನೀವು ನನ್ನ ಆಸೆ ಪ್ರಕಾರ ನೀವು ನಿಮ್ಮ ಹೊಲಕ್ಕೆ ಡಾಕ್ಟ್ರ್ ಆಗ್ಬೇಕು ಅನ್ನೋದೇ ನನ್ನ ಒಂದು ಆಸೆ, ಕೋರಿಕೆ ಕೂಡ. ಹೆಚ್ಚಿನ ತಿಳಿಲಿಲ್ಲಪ್ಪ ನಮಗೆ ಅಂದಾಗ ನಾವು ಇನ್ನೊಬ್ರನ್ನ ಸಲಹೆ ಕೇಳ್ಬೋದು, ಅಷ್ಟು ಬಿಟ್ಟರೆ ಬೇರೆ ಏನಿರಲ್ಲ. ನಮ್ಮ ವಿಡಿಯೋ ನೋಡ್ಕೊಂಡೆ ಎಷ್ಟೊಂದು ನನಗೆ ಈ ವಿಡಿಯೋ ಮಾಡಿ ಹಾಕೋ ಉದ್ದೇಶ ಇಷ್ಟೇ, ಯಾವುದೇ ದುಡ್ಡು ಮಾಡ್ಬೇಕಂತಲ್ಲ. ಯುವಕರು, ಹೊಸ ಯುವಕರು ಏನು ಬರ್ತಾಯಿದ್ದೀರಲ್ಲ, ಸ್ವಲ್ಪ ಅವ್ರು ತಿಳ್ಕೊಳ್ಳಿ ಅನ್ನೋ ಒಂದು ಉದ್ದೇಶದಿಂದ ವಿಡಿಯೋ ಹಾಕ್ತಾಯಿದ್ದೀನಿ. ಕಲ್ತ್ಕೋಬೇಕು, ಕಲಿಯೋದ್ರಿಂದ ಭಾಳ ಅನುಕೂಲ ಇದಾವೆ ರೈತರಿಗೆ. ಕಲಿಯೋದ್ರಿಂದ ಸಣ್ಣ ಮಕ್ಕಳಿಂದ ಕಲಿಬೋದು ನಾವು ಕಲಿಯೋದನ್ನ, ಯಾವುದೂ ತಪ್ಪಲ್ಲ. ಅವರಿಂದ ಯಾಕೆ ಕೇಳಿಸ್ಕೋಬೇಕು, ಇವರಿಂದ ಯಾಕೆ? ಇದು ಸಮುದ್ರ ರೈತರ ಜೀವನ, ಎಷ್ಟು ಕಲ್ತ್ರೂ ಕಡಿಮೆನೇ. ನೋಡಿ, ಎಲ್ಲಿ ಗಂಟೆ ಆಗಿಲ್ಲ, ಆ ಥರ ಕಲಸಿದ್ವಲ್ಲ, ಗಂಟೆ ಆಗಿಲ್ಲ ಒಟ್ಟಾರೆ. ಗಂಟೆ ಆಗಿತ್ತಣ್ಣ, ಔಷಧಿ ಇಲ್ಲಲ್ಲ ಬಕೆಟ್ನ ಗಂಟೆ ಏನು ಆಗಿಲ್ಲಲ್ಲ? ಇಲ್ಲ ನೋಡಿರಿ.
ಆಗಿಲ್ಲಮ್ಮ.
ಹ್ಞೂ ಹ್ಞೂ ನೋಡಿರಿ, ಈ ಥರ ಕಲ್ಸೋದ್ರಿಂದ ಗಂಟಾಗಲ್ಲ. ಎಲ್ಲರೂ ಹೇಳ್ತೀರಿ ಮೇಡಮವ್ರೆ ಔಷಧಿ ಗಂಟೆ ಆಗ್ಬಿಡ್ತೈತೆ ಬಿಡ್ರಿ ಮೇಡಮವ್ರೆ ಅದಂತ. ಇಲ್ಲ ರೀ, ಕಲಸೋ ಮೆಥಡ್ ಭಾಳ ಇಂಪಾರ್ಟೆಂಟು. ನೋಡಿರಿ, ಇಲ್ಲ ಪೂರ್ತಿ ಏನೇನಿಲ್ಲ, ಅದಕ್ಕೆ ಕಲಸೋ ವಿಧಾನ ಭಾಳ ಇಂಪಾರ್ಟೆಂಟ್ ಇರ್ತೈತೆ. ಇವರು ಗೌಡಪ್ಪಣ್ಣ ಅಂತೇಳಿ ಇಲ್ಲಿ ಹಗರಿ ಕ್ಯಾದ್ಗಿ ಹೇಳ್ಯಾರ ಇವರು. ನಾವು ಹೊಲ ಹಿಡ್ಕೊಂಡಾಗ್ಲಿದ್ದ ಈಗ ಎರಡು ತಿಂಗಳಿಂದ ಅಣ್ಣಾರೇ ಎಲ್ಲ ಸ್ವಲ್ಪ ಇಲ್ಲಿ ಮ್ಯಾನೇಜ್ಮೆಂಟ್ ಮಾಡ್ತಿದ್ದಾರೆ, ನೋಡ್ಕೊಂಡು ಹೋಗ್ತಿದ್ದಾರೆ. ನನಗೆ ಹತ್ತು ಕಿಲೋಮೀಟ್ರ್ ಆಗುತ್ತೆ ರೈತರೇ ಬಂದು ಇಲ್ಲಿ ಹೊಲ ಮಾಡೋಕ್ಕಂದ್ರೆ. ಹಾಗಾಗಿ ಸ್ವಲ್ಪ ಅಣ್ಣಾರಿಗೆ ಜವಾಬ್ದಾರಿ ಕೊಟ್ಟಿದ್ದೀವಿ, ಫೀಲ್ಡ್ ಮಾಡ್ಕೊಂಡು ಮತ್ತೆ ಹೊಲ ಮಾಡೋಕ್ಕಂದ್ರೆ ಆಗಲ್ಲ ಅಂಥೇಳಿ. ಈ ಹೊಲ ಮಾಡೋ ಉದ್ದೇಶ ಇಷ್ಟೇ, ಆರ್ಗಾನಿಕ್ ಮಾಡೋಕೆ ಎಲ್ಲರೂ ಹೆದರ್ತಿರಲ್ಲ, ಧೈರ್ಯವಾಗಿ ಆರ್ಗಾನಿಕ್ ಮಾಡ್ಬೋದು ಅನ್ನೋಕ್ಕೆ ಉದಾಹರಣೆನೇ ನಾನು ಆಗ್ತೀನಿ ಮುಂದೆ ಒಂದಿನ ನಿಮ್ಮೆಲ್ಲರಿಗೆ ರೈತರಿಗೆ. ಯಾಕಂದರೆ ಭಯಪಟ್ಟರೆ ಎಲ್ಲ ಯಾವುದು ಸಾಧನೆ ಮಾಡೋಕ್ಕಾಗಲ್ಲ. ಇಲ್ಲಿ ದುಡ್ಡು ಮುಂದೆ ಬರುತ್ತಾ ಬಿಡುತ್ತಾ ಭಗವಂತ ಭೂಮಿ ತಾಯಿ ಬಿಟ್ಟಿದ್ದು. ಆದರೆ ನಾನು ಮಾತ್ರ ಈ ಪ ಯಾವುದೇ ನಿರೀಕ್ಷೆ ಇಲ್ದಂಗೆ ಈ ಒಂದು ಭೂಮಿ ತಾಯಿ ಸೇವೆ ಮಾಡಕತ್ತೀನಿ. ನನಗೆ ಈ ಭೂಮಿ ತಾಯಿದು ಇಲ್ಲಿ ಋಣ ಐತಿ ರೈತರೇ. ಅಷ್ಟು ದೂರ ಹೋಗಿ ಹೊಲ ಯಾಕೆ ಮಾಡಕ್ಕೆ ಮೇಡಮರ ಅಂತ ಕೇಳ್ತಾ ಇದ್ದೀರಾ, ದಯವಿಟ್ಟು ಅದು ತಪ್ಪು. ಅದು ಈ ತಾಯಿ ಋಣ ನನಗೆ ಯಾವ ಜನ್ಮದ ಗೊತ್ತಿಲ್ಲ, ನನಗೆ ಇಲ್ಲಿ ಸೇವೆ ಮಾಡೋಂಥ ಭಾಗ್ಯ ಆ ತಾಯಿ ಭೂಮಿ ತಾಯಿ ನನಗೆ ಕೊಟ್ಟಾಳ. ಹಾಗಾಗಿ ಮನಸ್ಫೂರ್ತಿಯಾಗಿ ನಾನು ಈ ಭೂಮಿ ತಾಯಿ ಸೇವೆ ಮಾಡ್ತೀನಿ. ಯಾರ್ದ ಈಗ ಅವರು ಹೊಲ ಕೊಟ್ಟಾರ ಇವರು ಅವೆಲ್ಲ ಸುಳ್ಳು ರೈತರೇ, ಋಣ ಇರಬೇಕು. ಹಾಗಾಗಿ ನನಗೆ ಈ ಭೂಮಿ ತಾಯಿ ಋಣ ಈ ಊರಲ್ಲೈತಿ, ಹಾಗಾಗಿ ಈ ಒಂದು ಭೂಮಿ ತಾಯಿ ಋಣನ ಈ ಊರಲ್ಲಿ ತೀರಿಸ್ತೀನಿ ನಾನು ಅಂತ ಹೇಳೋಕೆ ಇಷ್ಟಪಡ್ತೀನಿ. ನಂದು ಹೆಚ್ಚಿನ ಆಸಕ್ತಿ ಇರೋದೇ ಆರ್ಗಾನಿಕ್ ಮಾಡಲಿ ರೈತರು ಅನ್ನೋದು. ಖಂಡಿತ ಬದಲೇ ಆಗ್ರಿ ಮುಂದೆ ಬರೋ ದಿನಗಳು ತುಂಬ ಅಷ್ಟು ಈಸಿಲ್ಲ. ಕೆಮಿಕಲ್ ಇರಲಿ ಬೇಡ ಅಂತ ಹೇಳಲ್ಲ, ಆದರೆ ಸ್ವಲ್ಪ ಆರ್ಗಾನಿಕ್ ಮಾಡಿರಿ. ಭೂಮಿಗೆ ಎನರ್ಜಿ ಮಾಡ್ಬೇಕು ರೈತರೆ, ಹಾಗಾದರೆ ನಮ್ಗೆ ಇಳುವರಿ ತೊಂದರೆ ಆಗಲ್ಲ, ಯಾವುದೇ ಲಾಸ್ ಆಗಲ್ಲ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಡಾಂಬರ್ ಡಾಂಬರ್ ಆದಂಗೆ ಆಗ್ಬಿಡ್ತೈತೆ.
ಎರೆಹುಳ ನೋಡಕ್ಕಣ ನಿನ್ನೆ.
ಹ್ಞೂ ಅಂದ್ರೆ ಹೋಗ್ಬಿಟ್ರಲ್ಲ ಇದು ಇದು ಬಿಟ್ಟು ಅಂತ ಅಂದೆ.
ಹ್ಞೂ ಹ್ಞೂ ನಿನ್ನೆ ನಿನ್ನೆ ಇದ್ದಿದ್ರೆ ಭಾಳ ಖುಷಿ ಪಡ್ತಿದ್ದೆ.
ಹ್ಞೂ
ಮರಿ ಹಂಗೆ ಸುಮ್ಮನೆ ಮರಿ ಆಗ್ಬಿಟ್ಟ ನೋಡು, ಅಷ್ಟು ಮರಿ ಆಗ್ಬಿಟ್ಟವ.
ಹ್ಞೂ
ಮಣ್ಣು ತೆಗ್ದಂಗೆಲ್ಲ ಬರ್ತಾವೆ ಎರೆಹುಳ.
ನೋಡಿ, ನಾವು ಭಾಳ ಔಷಧ ಹಾಕಿ ನೋಡಿ, ಒಂದು ಸಲ ಎರಡು ಸಲ ಹಾಕೀವಿ.
ಹ್ಞೂ ಒಂದು ಸಲ ಔಷಧಿ ಹಾಕಿವಿ, ಒಂದು ಸಲ ಗೊಬ್ಬರ ಹಾಕಿವಿ. ಗೊಬ್ಬರ ಹಂಗೈತಣ್ಣ ಅದು, ಗೊಬ್ಬರ ಹಂಗೈತೆ.
ಹ್ಞೂ ಹೌದು ಹೌದು.
ಗೊಬ್ಬರ ಬೆಡ್ಡಿ ತುಂಬಿವಲ್ಲ, ಆ ಬೆಡ್ಡಿನಾಗ ನೀರು ಬಿಟ್ಟಂಗಲ್ಲ ಹಂಗೆ ಬರ್ತಾವೆ ನೋಡು ಹೊರಕ್ಕೆ.
ಅಲ್ಲ.
ಹ್ಞೂ
ಹ್ಞೂ ಎರೆಹುಳ ನೋಡಿದ್ರು ಬಿಡವ.
ನೀವು ಮಳೆ ಹುಳ ಅನ್ಕೊಂಡ್ಬಿಟ್ರಲ್ಲ, ಏಮೇನು ಮಳೆ ಹುಳಕ್ಕೆ ಎರೆಹುಳ ಅಂತಾಳಲ್ಲ, ಮಳೆ ಹುಳನೇ ಎರೆಹುಳ ಅಣ್ಣ.
ಹ್ಞೂ ಹ್ಞೂ
ಅವಕ್ಕೆ ಎಷ್ಟು ರೊಕ್ಕ ಖರ್ಚು ಮಾಡ್ತಾರೆ ಗೊತ್ತಾ ಅವು ಬರೋಕೆ.
ಅದಾವ. ಹ್ಞೂ
ಕೆಲವ್ರು ಹೊಲಗಳಾಗ ಕೆಮಿಕಲ್ ಹಾಕಿ ಹಾಕಿ ಎರೆಹುಳನೇ ಸಂತತಿನೇ ಇಲ್ದಂಗೆ ಆಗ್ಬಿಟ್ಟವು.
ಇರ್ಬೇಕಂತೇನೋ ಅವು.
ಇರ್ಬೇಕಣ್ಣ, ಅವು ಇದ್ರೆ ಏನಾಗುತ್ತೆ ಅಂದರೆ ಭೂಮಿ ಮಣ್ಣು ಮಿದುವಾಕತಿ, ಆಮೇಲೆ ಗಾಳಿ ಆಡ್ತೈತಿ ಒಳಗಡೆ, ಭೂಮಿ ಗಟ್ಟಿ ಆಗಲ್ಲ.
ಹ್ಞೂ ಅದ ಹೌದು. ಹ್ಞೂ ಹ್ಞೂ
ಹೊರ ಅವು ಒಂಥರ ಇಪ್ಪತ್ನಾಲ್ಕು ತಾಸು ಕೆಲಸ ಮಾಡ್ತಾವೆ ಹುಳ.
ಹ್ಞೂ ಹ್ಞೂ
ಒಂದು ರಾತ್ರಿಗೆ.
ಅವಕ್ಕೆ ನೀರು ಹಾಕಿಬಿಡೋಣ, ಹಾಕ್ಬಿಡು.
ಹಾಂ ಅಣ್ಣ ಹಾಕ್ಬಿಡ್ರಿ. ಇನ್ನೂರು ಲೀಟ್ರ್ ಬ್ಯಾರ್ಲು ನೋಡ್ರಿ ಹತ್ರ, ಇದು ಇನ್ನೂರ ಇಪ್ಪತ್ತು ಲೀಟ್ರ್ ಇರ್ತೈತಿ ಟೋಟಲ್ ಇದು. ಅರ್ಧ ಕೆ ಜಿ ಹೆಚ್ಚು ರೂಟು, ಆಮೇಲೆ ಕಾಲು ಕೆ ಕಾಲು ಕೆ ಜಿ ಸಿ ಒ ಸಿನ ನಾವು ಇದರಲ್ಲಿ ಆ್ಯಡ್ ಮಾಡಿದ್ದೀವಿ. ಮುಂಜಾಗ್ರತೆ, ಕೊಳೆ ರೋಗ ಏನು ಬಂದಿಲ್ಲ ಏನಣ್ಣ? ಕೊಳತಲ್ಲ ಎಲ್ಲಿ ಕೊಳೆ ರೋಗ ಇಲ್ಲ ನಮಗೆ.
ಇಲ್ಲ, ಮೇಲೆ ಕಾರೋಗೇನಿಲ್ಲ.
ಐದು ದಿನ ಆದರೂ ಕೊಳೆ ರೋಗ ಏನು ಕಂಡಿಲ್ಲ. ನಾವು ಏನಾಗಲಿ ಮುಂಜಾಗ್ರತೆಗೆ ಮಾಡಿಸ್ಬಿಡೋಣ ಅಂತ ಹೇಳ್ಬಿಟ್ಟು ನಾವು ಮುಂಜಾಗ್ರತವಾಗಿ ಇದನ್ನು ಮಾಡ್ತಾಯಿರೋದು. ಹಾಗಾಗಿ ನೀವು ನಿಮ್ಮ ಹೊಲಕ್ಕೆ ಈ ಥರ ಮಾಡ್ಕೊಳೋದ್ರಿಂದ ಸೆ ಗಿಡನ ಸೇವ್ ಮಾಡ್ಕೋಬೋದು. ತುಂಬ ಸೇ ಗಿಡಗಳು ಉಳಿತಾಯ ಆಗುತ್ತೆ ನಿಮಗೆ. ನಾವು ಇಲ್ಲಿ ಪಾ ಇದು ಏನಂದರೆ ಇದು ಒಂದು ತಾಳೆ ಎಣ್ಣೆ ಅಂತೇಳಿ, ಎಣ್ಣೆ ತಾಳೆ ಅಂತಾರೆ ಹೆಚ್ಚಾಗಿ. ಆ ಒಂದು ಬೆಳೆಯಲ್ಲಿ ಅಂತರ ಬೆಳೆ ಬೆಳೆಯಾಗಿ ನಾವು ಪಪ್ಪಾಯ ಮಾಡಿದ್ದೀವಿ. ಮತ್ತು ಅದ್ರ ಜೊತೆಗೆ ತರಕಾರಿ ಬೆಳೆನೂ ಮಾಡ್ತೀವಿ ರೈತರೆ. ನೋಡ್ಬೋದು, ಹಚ್ಚಿ ಐದು ದಿನ ಆಗಿತ್ತಲ್ಲ, ಹಾಗಾಗಿ ಸ್ವಲ್ಪ ಔಷಧಿ ಮಾಡಿದ್ವಿ ಮೊನ್ನೆ. ಸ್ವಲ್ಪ ಕತ್ತು ಕೊಳೆ ರೋಗ ಬಂದಕ್ಕೆ ಮೂರು ದಿನದಾಗ. ಇದು ಅಡಿಕೆ ಗಿಡ ಅಲ್ಲ ರೈತರೆ, ಇದು ತಾಳೆ ಬೆಳೆ ಇದು. ಹಾಗಾಗಿ ಪಾಮ್ ಆಯಿಲ್ ಅಂತ ಏನು ಅಂತೀರಲ್ಲ ಆ ಬೆಳೆ ಇದು. ಹಗರಿ ಕ್ಯಾದ್ಗಿಹಳ್ಳಿ ಶಿವಮ್ಮ ಇಟಗಿ ಇವ್ರದ್ದು ಇದು ತೋಟ ಬಂದು. ಟೋಟಲಿ ನಮಗೆ ಈ ಗಿಡದ ಮಧ್ಯೆ ಅಂತರ್ ಬೆಳೆಯಾಗಿ ನಾವು ಪಪ್ಪಾಯಿ ಮಾಡಿದ್ವಲ್ಲ, ಹತ್ತೊಂಬತ್ತು ನೂರು ಸಸಿನ ನಾವು ನಾಟಿ ಮಾಡಿದ್ದೀವಿ. ಇವತ್ತು ಮತ್ತು ಹೆಚ್ಚಿನ ಮಟ್ಟಕ್ಕೆ ನಾವು ಬೀನ್ಸು ಒಂದು ಈ ಗ್ಯಾಪಲ್ಲಿ ಬೀನ್ಸ್ ಬೆಳೆಯೋಣ ಅಂಥೇಳಿ. ಟೋಟಲ್ ಆರು ಮಡಿ ಅದಾವೆ ಇವು. ಗದ್ದೆ ಮಡಿಯಲ್ಲಿ ಇವರು ಈ ಥರ ಬೆಳೆ ಮಾಡಿದ್ದಾರೆ. ಹಾಗಾಗಿ ಇದರಲ್ಲಿ ನಾವೇನು ಮಾಡೋಕ್ಕಂದ್ರೆ ಒಂದೆರಡು ಮಡಿನ ಬೀನ್ಸ್ ಮಾಡ್ತೀನಿ, ಎರಡು ಮಡಿ ಟೊಮಟೊ ಮಾಡ್ತೀನಿ, ಎರಡು ಮಡಿನ ಬದ್ ಬದನೆ ಬೆಳೆ ಮಾಡ್ತೀನಿ. ಈ ಮೂರು ಬೆಳೆ ಅಂತರ ಬೆಳೆ ಇರ್ತಾವೆ ಇದ್ರೊಳಗೆ ಮತ್ತು ಪಪ್ಪಾಯ ಒಳಗಡೆ.
ನಮ್ಮ ವಿಡಿಯೋನ ಫಾಲೋಅಪ್ ಮಾಡಿ. ಪಪ್ಪಾಯಿ ಒಳಗಡೆ ಏನೇನು ಬೆಳಿಬೋದು ಅನ್ನೋದನ್ನ ನಾನು ಖಂಡಿತ ತೋರಿಸ್ಕೊಡ್ತೀನಿ. ನಮ್ಮ ಮಾಹಿತಿ ತೊಗೊಳೋದಾದರೆ ಖಂಡಿತ ಫೋನ್ ಮಾಡಿರಿ. ನಮ್ಮ ಕಡೆ ನಾವು ಔಷಧಿ ಯೂಸ್ ಮಾಡಿರಿ ರೈತರೆ, ನಮಗೂ ಒಂದು ಸ್ವಲ್ಪ ದುಡಿಮೆ ಆಗುತ್ತೆ, ಆಮೇಲೆ ನಿಮಗೂ ಹೆಲ್ಪ್ ಆಗುತ್ತೆ. ನಿಮ್ಗೆ ಹತ್ತು ಬ್ಯಾಗ್ ಗೊಬ್ಬರ ಬೇಕಂದರೆ ಖಂಡಿತ ನಿಮ್ಮ ಊರು ಇಲ್ಲೇ ಇರಲಿ, ನಾವು ಕಳಿಸ್ಕೊಡ್ತೀವಿ. ನಮ್ಮ ಕಿಟ್ ದುಡ್ಡು ಹಾಕಿದರೆ ಯಾವುದೇ ಮೋಸ ಇಲ್ಲ. ನಮ್ಮದು ಹಗರಿಬೊಮ್ಮನಹಳ್ಳಿ ತಾಲೂಕು ಚಿಂತ್ರಪಳ್ಳಿ ಅನ್ನೋ ಗ್ರಾಮದಲ್ಲಿ ನಾವು ವಾಸ ಇರೋದು. ಹೊಲ ಬಂದು ಇಲ್ಲಿ ಹಗರಿ ಕ್ಯಾದ್ಗಿಹಳ್ಳಿನಲ್ಲಿ ನಾವು ಹೊಲ ಮಾಡ್ತಾಯಿರೋದು. ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬರ್ ಮಾಡ್ಕೊಳ್ರಿ, ಲೈಕ್ ಮಾಡಿ, ಶೇರ್ ಮಾಡಿ, ಎಲ್ಲ ರೈತರಿಗೂ ತಲುಪ್ಸೋಂಥ ಕೆಲಸ ಮಾಡಿ. ಧನ್ಯವಾದ ರೈತ ಬಾಂಧವರಿಗೆಲ್ಲರಿಗೂ.
ಹೋಗ್ಬೇಡ.
ಪಾಟಿಂಗ್ ಅನ್ನ ಬಡ್ಡಿ ಬಳಕೆ ಹಿಂಗೆ ಸುತ್ತಾರದು.
ಹ್ಞೂ ಹ್ಞೂ ಅರಿಬೇಡ. ನಿನ್ನ ಮಗ್ಳು ಎಷ್ಟು
ಇವತ್ತು ಸ್ವಲ್ಪ ಔಷಧಿ ಹಾಕಿ ಬೀನ್ಸ್ ಬೀಜ ಊರೋದೈತೆ ರೈತರು. ಹಾಗಾಗಿ ಸ್ವಲ್ಪ ನಾಲ್ಕು ಮಂದಿ ಬಂದಿದ್ದಾರೆ ಲೇಬರ್. ಅಣ್ಣ ಹ್ಞೂ ರೀ, ಹಾಂ ಹಂಗಿದೆ ನೋಡಿರಿ ರೈತರೆ. ಕತ್ತು ಕೊಳೆ ರೋಗನೇ ಸ್ವಲ್ಪ ಪ್ರಾಬ್ಲಮ್ ಆಗಿದ್ದು, ಬೇರೆ ಕೊಳೆ ರೋಗ ಬಂದಿಲ್ಲ. ಬೇರೆ ನೋಡಿರಿ ಎಷ್ಟು ಉದ್ದ ಬಂದವು. ಕತ್ತು ಕೊಳೆ ರೋಗ ಅಂತ ಈ ಥರ ಹಾಕತ್ತೆ ಗಿಡ. ಇವು ಸುತ್ತ ಸ್ವಲ್ಪ ಇಲ್ಲಿ ಮೆಕ್ಕೆಜೋಳ ಐತಿ, ಆಮೇಲೆ ಗದ್ದೆ ಐತೆ ಆ ಕಡೆಗೆ, ಹಂಗಾಗಿ ದ್ವಾಮೇರಿ ಜಾಸ್ತಿ ಅದಾವೆ ಇಲ್ಲಿ. ಇದು ದ್ವಾಮಿಯಿಂದ ಬಂದಿರೋಂಥ ಪ್ರಾಬ್ಲಮ್ ಇದು. ಗಿಡ ಮಾತ್ರ ಭಾಳ ಚೆನ್ನಾಗದ ರೈತ್ರಿ, ಬಡ್ಡಿ ನೋಡ್ಬೋದು. ಹಚ್ಚಿ ನೋಡಿರಿ, ಆರ್ಗ್ಯಾನಿಕ್ ಗೊಬ್ಬರ ಹಾಕಿ ಹಚ್ಚಿವಲ್ಲ, ಬಡ್ಡಿ ಯಾವ ಥರ ಸೈಜ್ ಬಂದವಂತ.